ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸಲ್ಲಿ ನಾನು ಈ ಸ್ಕೇಲ್ ಬಗ್ಗೆ ಇದನ್ನು 10 ರೀತಿಯಾಗಿ ನಾವು ಯಾವ ರೀತಿ ಕಟಿಂಗಲ್ಲಿ ಯೂಸ್ ಮಾಡ್ಕೊಳ್ಳೋದು ಪ್ರತಿಯೊಂದೊಂದನ್ನು ನಾನು ಡೀಟೇಲಾಗಿ ನಿಮಗೆ ಮಾರ್ಕ್ ಹಾಕಿ ಕಟ್ ಮಾಡಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಖಂಡಿತ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಈ ಥರ ಯೂಸ್ಫುಲ್ ಆಗಿರುವಂಥ ಕ್ಲಾಸ್ನ ಕಲಿಬಹುದು. ನೋಡಿ, ಈ ಸ್ಕೇಲ್ನ ನಾವು ಯೂಸ್ ಮಾಡೋದ್ರಿಂದ ಏನೆಲ್ಲ ನಮಗೆ ಉಪಯೋಗ ಇದೆ ಅಂತ ನೋಡೋದಾದರೆ ನಮಗೆ ಪರ್ಫೆಕ್ಟ್ ಶೇಪ್ ಬರುತ್ತೆ, ಕಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ನಮಗೊಂದು ಹಾರ್ಮೋಲ್ ಅಳತೆ, ನೆಕ್ ಅಳತೆ, ನೆಕ್ ಡಿಸೈನ್ ಆಯಿತು, ಒಂದೊಂದು ಏನಾದರೂ ನಮಗೆ ಗೊತ್ತಿಲ್ಲದೆ ಇರೋದು ಇದ್ದರೂ ಕೂಡ ಇದರಿಂದ ನಾವು ಸರಿ ಮಾಡ್ಕೋಬಹುದು. ಸರಿಯಾಗಿ ನಮಗೆ ಮಾರ್ಕ್ ಮಾಡೋಕ್ಕೆ ಬಂದಿಲ್ಲ ಅಂದರೂ ಕೂಡ ನಾವು ಈ ಸ್ಕೇಲ್ ಬಳಸಿ ಮಾರ್ಕ್ ಹಾಕೋದ್ರಿಂದ ನೀಟಾಗಿ ನಾವು ಮಾರ್ಕ್ನ ಮಾಡ್ಬೋದು. ಇದನ್ನು ಎಲ್ಲೆಲ್ಲಿ ಯಾವ ಥರ ಯೂಸ್ ಮಾಡಬೇಕು, ಯಾವ ರೀತಿಯಾಗಿ ಕರೆಕ್ಟ್ ಮೆಥಡ್ ಯಾವುದು, ಈ ಸ್ಕೇಲಿನ ಮೆಥಡ್ ಯಾವುದು ಅಂತ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನೀವು ಈ ರೀತಿಯಾಗಿ ಒಂದು ಬ್ಲೌಸನ್ನ ಮಾರ್ಕ್ನ ಮಾಡ್ಕೊಂಡಿರ್ತೀರ. ನಾರ್ಮಲ್ ಈ ರೀತಿ ಸ್ಕೇಲಲ್ಲಿ ನೀವು ಮಾರ್ಕ್ ಮಾಡ್ಕೊಂಡಿರ್ತೀರ. ಇದು ಸ್ಟ್ರೈಟಾಗಿರುವಂಥ ಸ್ಕೇಲು. ಈ ಸ್ಕೇಲ್ನ ನಾವು ಈ ರೀತಿ ಸ್ಟ್ರೈಟಾಗಿ ಲೈನ್ ಹಾಕೋದಕ್ಕೆ ಉದ್ದ ಅಡ್ಡ ಅಷ್ಟೇ ಬರುತ್ತೆ ಈ ಸ್ಕೇಲ್ನ ಯೂಸ್ ಮಾಡೋದಕ್ಕೆ. ಈ ಸ್ಕೇಲ್ ಏನಿದೆ ಇದು ಉದ್ದ ಮತ್ತು ಅಡ್ಡ ಇವು ಎರಡಕ್ಕೆ ಯೂಸ್ ಆಗೋದು ಈ ಸ್ಕೇಲು. ಈ ಸ್ಕೇಲ್ನ ಹೊರತುಪಡಿಸಿ ನಾವು ಇದರಿಂದ ನಮ್ಮ ಕಟಿಂಗ್ನ ಈಸಿ ಮಾಡ್ಕೊಳ್ಳೋದು ಹೇಗೆ, ಬಿಗಿನರ್ಸ್ಗೆ ಈಗ ಒಂದೊಂದು ನೆಕ್ ಡಿಸೈನ್ ಆಯಿತು, ಶೇಪ್ ಆಯಿತು ಬರದೇ ಇರ್ಬೋದು, ಅದನ್ನೆಲ್ಲ ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನೋಡಿ, ನಾನು ಆಲ್ರೆಡಿ ಇದನ್ನು ಮಾರ್ಕ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಮಾಡಬೇಕು ಅಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಆಲ್ರೆಡಿ ಇದನ್ನು ಮಾಮೂಲಿ ನಾರ್ಮಲ್ ಒಂದು ಬ್ಲೌಸು ಮಾರ್ಕಿಂಗ್ ಯಾವ ರೀತಿ ಮಾಡ್ಕೊತೀರಾ ಅನ್ನೋದನ್ನು ನಾನು ಇದರಲ್ಲಿ ಹಾಕಿದ್ದೀನಿ. ಈಗ ನೋಡಿ, ಫಸ್ಟು ನಂಬರ್ ಒನ್ ನಾವು ನೆಕ್ಕಲ್ಲಿನೇ ನಾವು 2ರಿಂದ 3 ಥರ ರೌಂಡ್ ಶೇಪಲ್ಲೇ ತೆಗಿಬೋದು. ಓನ್ಲಿ ರೌಂಡ್ ಶೇಪು, ಡಿಸೈನ್ ಅಲ್ಲ, ರೌಂಡ್ ಶೇಪಲ್ಲೇ 2ರಿಂದ 3 ಥರ ನಾವು ಡಿಸೈನ್ನ ಇದರಿಂದ ಮಾಡ್ಕೋಬೋದು. ನೋಡಿ, ಈ ರೀತಿ ಬಳಸ್ಕೊಳ್ಳೋದು ಒಂಥರ ರೌಂಡ್ ಆಗುತ್ತೆ ಇದು. ನೋಡಿ, ಇದು ಒಂಥರ ರೌಂಡ್ ಮೆಥಡ್ ಆಗಿರುತ್ತೆ. ಈ ಸ್ಕೇಲ್ನ ನಾವು ಹೀಗಿಟ್ಟಿದ್ವಿ, ಇದನ್ನೇ ಈ ರೀತಿ ರಿವರ್ಸ್ ಮಾಡಿಕೊಂಡಾಗ ಇದು ಒಂಥರ ಮೆಥಡ್ ಆಗಿರುತ್ತೆ. ಎಲ್ಲ ಥರದ್ದನ್ನು ಕಲಿಬೇಕಾಗತ್ತೆ, ಎಲ್ಲ ಥರ ರೌಂಡನ್ನು ಕಲಿಬೇಕಾಗತ್ತೆ. ನೀವು ರೌಂಡಲ್ಲೇ ತುಂಬ ಥರ ಇದ್ದಾವೆ ರೌಂಡ್. ಒಂದು ರೌಂಡ್ ಅಂದರೆ ಅದರಲ್ಲಿ ಒಂದೇ ಥರ ಇರೋದಿಲ್ಲ, ತುಂಬ ರೀತಿಯಾಗಿ ರೌಂಡೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ರೌಂಡ್ ಅನ್ನೋದು ಒಂದು ಬ್ಲೌಸ್ಗೆ ನಮಗೆ ಬ್ಯಾಕಲ್ಲಿ ನೀಟಾಗಿ ಕಾಣಿಸೋದೇ ರೌಂಡ್ ನೆಕ್ ಯಾವ ರೀತಿ ತೆಗಿತೀವಿ ಅನ್ನೋದ್ರ ಮೇಲೆ. ಅದನ್ನು ಫಸ್ಟು ನೀವು ನೀಟಾಗಿ ತಿಳ್ಕೊಬೇಕಾಗತ್ತೆ. ನೋಡಿ, ಇದರಲ್ಲಿ ಇದು ಒಂಥರ, ಇದು ಒಂಥರ ಆಯಿತು. ನೆಕ್ಸ್ಟ್ ಬಂದು ನಾನು ಇದರಲ್ಲೇ ನಿಮಗೆ ಇನ್ನೂ ಒಂಥರ ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವ ರೀತಿ ಅಂತಂದರೆ ಇಲ್ಲಿ ಅಗಲ ಕಡಿಮೆ ಬರುತ್ತೆ, ಇಲ್ಲಿ ಅಗಲ ಜಾಸ್ತಿ ಬರುತ್ತೆ. ಈ ಥರ ರೌಂಡ್ ಕೂಡ ಒಬ್ಬೊಬ್ಬರು ಹಾಕ್ಕೊತಾರೆ. ಹಾಗಾಗಿ ಇದನ್ನು ಕೂಡ ನಾವು ಟ್ರೈ ಮಾಡಬೇಕಾಗತ್ತೆ. ನೋಡಿ, ರೌಂಡು ಈ ರೀತಿ ನೆಕ್ಕಿಗೆ ನಾವು ಯೂಸ್ ಮಾಡ್ಕೋಬೋದು. ಖಂಡಿತ ನೆಕ್ಕಿಗೂ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಹಾರ್ಮೋಲ್ ಕೂಡ ಅಷ್ಟೇ, ನಾವು ನೋಡಿ ಈ ರೀತಿ ನಾವು ಹಾರ್ಮೋಲ್ನ ಹಾಕ್ಕೊಂಡಿರ್ತೀವಿ. ಈ ಶೋಲ್ಡರ್ ಹಾರ್ಮೋಲ್ ಹಾಕ್ಕೊಂಡ್ಮೇಲೆ ಈ ಸ್ಕೇಲಿಂದ ನಾವು ಆರ್ಮೋಲ್ ಶೇಪ್ ಹಾಕೋದ್ರಿಂದ ಏನಾಗುತ್ತೆ, ಸ್ಲೀವ್ ರಿಂಕಲ್ಸು ಅಥವಾ ಹಾರ್ಮೋಲ್ ರಿಂಕಲ್ಸು ಅವಾಯ್ಡ್ ಮಾಡ್ಬೋದು. ನೀವೇನಾದರೂ ರೌಂಡು ಇದರಲ್ಲಿ ಹಾಕ್ದಿರ ನಾವು ಅಂದರೆ, ನಾನು ಬಿಗಿನರ್ಸ್ಗೆ ಹೇಳ್ತಾ ಇರೋದು, ಬಿಗಿನರ್ಸ್ ಏನಾದರೂ ನೀವು ಹಾಗೆ ನಾವು ಡ್ರಾ ಮಾಡ್ಕೊತೀನಿ ಅಂದರೆ ನಿಮಗೆ ಅಷ್ಟಿನ್ನೂ ಕರೆಕ್ಟಾಗಿ ಗೊತ್ತಿರಲ್ಲ. ಈ ಸ್ಕೇಲ್ ಬಳಸೋದ್ರಿಂದ ನಮಗೆ ಆದಷ್ಟು ಈಸಿಯಾಗಿ ನಾವು ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿಂದ 2 ಇಂಚಿಗೆ ತೊಗೊತೀನಿ. ಇದು ಫ್ರಂಟ್ ಶೇಪ್ಗೆ, ಫ್ರಂಟು ಬ್ಯಾಕು ಎರಡೂ ಕೂಡ ನಾವು ಇದೇ ಸ್ಕೇಲಿಂದನೇ ಹಾಕ್ಕೋಬೋದು. ನೋಡಿ, ಫ್ರಂಟಿಗೆ ನಾನು ಇಲ್ಲಿ 2 ಇಂಚಿಗೆ ಹಾಕ್ಕೊಂಡಿದ್ದೀನಿ. ಈ 2 ಇಂಚು ಈ 2 ಇಂಚು ಏನಿದೆ ಇದು ಟಚ್ ಆಗಬೇಕು, ಆಗ ಇದು ಕರೆಕ್ಟಾಗಿ ಬರುತ್ತೆ ನಮಗೆ. ನೋಡಿ, ಈ ರೀತಿ ಇದು ಫ್ರಂಟ್ದಾಯಿತು. ಬ್ಯಾಕ್ ತೆಗಿಬೇಕಾದ್ರೆ ನಾವು ಯಾವ ರೀತಿ ಮಾಡ್ಕೋಬೇಕು, ಬ್ಯಾಕ್ನ ನೀವು ಹೇಗಂದ್ರಾಗೆ ಖಂಡಿತ ಹಾಕೋಕ್ಕೆ ಆಗೋದೇ ಇಲ್ಲ. ನೋಡಿ, ಈ ರೀತಿ ಅರ್ಧ ಇಂಚು ನಮಗೆ ಇಲ್ಲಿ ಗ್ಯಾಪ್ ಅನ್ನೋದು ಇರಬೇಕು. ಈ ಅರ್ಧ ಇಂಚು ಗ್ಯಾಪ್ ಬಿಟ್ಕೊಂಡು ನಾವು ಬ್ಯಾಕಲ್ಲೂ ಕೂಡ ಸೇಮ್ ಇದೇ ರೀತಿಯೇ ತೆಗಿಬೇಕಾಗತ್ತೆ. ನೋಡಿ, ಫ್ರಂಟ್ಗೂ ಬ್ಯಾಕ್ಗೂ ಎಷ್ಟು ಡಿಫ್ರೆನ್ಸ್ ಇದೆ, ಹಾಫ್ ಇಂಚು ಡಿಫ್ರೆನ್ಸು ಖಂಡಿತ ಇರಲೇಬೇಕು ಹಾರ್ಮೋಲಲ್ಲಿ. ಆ ನಂತರ ಇಲ್ಲಿ ನೋಡಿ, ಈ ಕಡೆ ನಾವು ಕ್ರಾಸ್ ಬೆಲ್ಟ್ದು ನಾನು ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ. ಈ ಕ್ರಾಸ್ ಬೆಲ್ಟ್ ಲೈನಿಗೆ ನಾವು ಇಲ್ಲಿ ಡಾಟ್ಸ್ಗೆ ಎಷ್ಟು ತೊಗೊತೀವಿ, 3 ಅಥವಾ 3.5, ಎಷ್ಟು ಆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಅಂದಾಜಿಗೆ ಒಂದು 3 ಇಂಚು ತೊಗೊಂಡಿದ್ದೀನಿ. ಈ 3 ಇಂಚಿಗೆ ನಾವು ಈ ಸ್ಕೇಲ್ನ ಈ ರೀತಿ ತೊಗೋಬೇಕಾಗುತ್ತೆ. ನೋಡಿ, ಈ ಕಡೆಯಿಂದ ಈ ರೀತಿ ಇಲ್ಲಿಂದ ನೀವು ಮೇಲೆ 1 ಅಥವಾ 1.25 ಇಂಚುವರೆಗೂ ತೊಗೋಬೋದು ಇದ್ರದ್ದು ಶೇಪ್ಗೆ. ನೋಡಿ, ಇದಕ್ಕೆ ಇದಕ್ಕೆ ಇದು ಟಚ್ ಆಗಬೇಕು, ಆಗ ನಿಮಗೆ ಪರ್ಫೆಕ್ಟ್ ಆಗಿರುವಂಥ ಕ್ರಾಸ್ ಬೆಲ್ಟು ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಬಂದ ಮೇಲೆ ಈ ಡಾಟ್ಸ್ವರೆಗೂ ನಾವು ಇದೇ ರೀತಿಯೇ ಹೋಗಬೇಕಾಗುತ್ತೆ. ಇಲ್ಲಿವರೆಗೂ ಇಲ್ಲಿ ನಿಮಗೆ ರೌಂಡ್ ಬಂದಾಗ ನೀಟಾಗಿ ಡಾಟ್ಸು ಕರೆಕ್ಟಾಗಿ ಶೇಪ್ ಬರಬೇಕು ಅಂದರೆ ಇಲ್ಲಿ ರೌಂಡಾಗಿ ಬಂದು ಇಲ್ಲಿ ಈ ರೀತಿ ಬರಬೇಕಾಗುತ್ತೆ. ನೋಡಿ, ಇದು ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಆ ನಂತರ ಈಗ ನೆಕ್ಸ್ಟ್ ನಾಲ್ಕನೇದು ನೋಡೋಣ. ನಾಲ್ಕನೇದು ಏನಪ್ಪ ಅಂತಂದರೆ, ಈಗ ನಾರ್ಮಲಾಗಿ ಈಗ ಟ್ರೆಂಡಲ್ಲಿರೋದು ಟಕ್ಸ್ ಬ್ಲೌಸ್ಗಿನ್ನ ಪ್ರಿನ್ಸ್ ಕಟ್ ಬ್ಲೌಸ್ ಜಾಸ್ತಿ ಜನ ಇಷ್ಟಪಡೋದು. ಹಾಗಾಗಿ ಪ್ರಿನ್ಸ್ ಕಟ್ನ ನಾವು ಇದನ್ನು ಯಾವ ರೀತಿಯಾಗಿ ಬಳಸ್ಕೋಬೋದು ಅಂತಂದರೆ ತುಂಬ ಅಂದರೆ ತುಂಬಾ ಸಿಂಪಲ್. ಈಗ ನೋಡಿ, ನಾನು ಇಲ್ಲಿ 9.5 ಇಂಚಿಗೆ ನಾನು ಟಕ್ಸ್ ಪಾಯಿಂಟು ತೊಗೊಂಡಿದ್ದೀನಿ. ಇಲ್ಲಿಂದ ಕ್ರಾಸ್ ಬೆಲ್ಟ್ಗೆ 2.5 ಇಂಚು ಇದೆ ಇದು. ಅಂದರೆ ಈ ಡಾಟ್ಸ್ ನಮಗೆ ಫಸ್ಟ್ನೇ ಡಾಟ್ಸ್ ಎಷ್ಟು ಬರುತ್ತೆ, 2.5 ಇಂಚು ಉದ್ದ ಬರುತ್ತೆ. ಅಗಲ ಬಂದು ನಾನು 1.75 ಇಂಚಿಗೆ ತೊಗೊಂಡಿದ್ದೀನಿ. ಸೇಮ್ ನೀವು ಮಾಮೂಲಿ ಡಾಟ್ಸ್ ಬ್ಲೌಸು ಅಂದ್ರೆ 3 ಟಕ್ 4 ಟಕ್ ಬ್ಲೌಸ್ಗೆಲ್ಲ ಮಾರ್ಕ್ ಯಾವ ರೀತಿ ಮಾಡ್ತೀರೋ ಸೇಮ್ ಅದೇ ರೀತಿಯೇ ಮಾಡಿಕೊಂಡು ಆನಂತರ ಇದನ್ನು 1.5 ಇಂಚುವರೆಗೂ ತೊಗೋಬೇಕಾಗತ್ತೆ. ನೋಡಿ, 1.5 ಇಂಚುವರೆಗೂ ಇದನ್ನು ಲೆಂತಿ ತೊಗೊಂಡು ಈ ಸ್ಕೇಲ್ನ ಈ ರೀತಿ ಯೂಸ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಇದು ರೌಂಡ್ ಅನ್ನೋದು ಈ ಕಡೆ ಬಂದಿರುತ್ತೆ, ಇದು ಚೂಪಾಗಿರೋದು ಈ ಕಡೆ ಇರುತ್ತೆ. ಇದಕ್ಕೆ ಇದಕ್ಕೆ ನಾವು ಈ ರೀತಿ ಕರೆಕ್ಟಾಗಿ ಕೂಡಿಸ್ಕೊಂಡಾಗ ನಮಗೆ ಎಲ್ಲೂ ಆಲ್ಟ್ರೇಷನ್ ಬರದೇ ಇರೋ ಅಂಥ ಪ್ರಿನ್ಸ್ ಕಟ್ಟು ರೆಡಿಯಾಗುತ್ತೆ. ಈ ಸ್ಕೇಲ್ ಯೂಸ್ ಮಾಡೋದ್ರಿಂದ ನೀವೇನಾದರೂ ಕೈಯಲ್ಲಿ ಹಾಗೆ ನಾವು ಮಾಡ್ತೀವಿ ಅಂದರೆ ಏನಾಯಿತು, ಈ ಪ್ರಿನ್ಸ್ ಕಟ್ಟದು ಈ ಕಫ್ ಅನ್ನೋದೇನಿದೆ ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಆದಷ್ಟು ಈ ರೀತಿ ಹೊಸಬ್ರಾಗಿದ್ದರೆ ಬಿಗಿನರ್ಸ್ ಖಂಡಿತ ನೀವು ಯೂಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಐದನೇದು ನೋಡೋದಾದರೆ ನಾವು ಇಲ್ಲಿ ನೋಡಿ, ಈಗ ಡ್ರೆಸ್ ಆಯಿತು, ಲಾಂಗ್ ಫ್ರಾಕ್ದು ಮೇಲೆ ಬಾಡಿ ಪಾರ್ಟು ಏನು ಕಟ್ ಮಾಡ್ತಾ ಇರ್ತೀವಿ ಅದಕ್ಕೆ ಕಂಪಲ್ಸರಿ ನಮಗೆ ಈ ಸ್ಕೇಲು ತುಂಬಾ ಅವಶ್ಯಕತೆ ಇದೆ. ಈಗ ಇದನ್ನು ಒಂದು ನಮಗೆ ಗೌನ್ ಈ ಥರ ಎಲ್ಲ ನಾವು ಕಟಿಂಗ್ ಮಾಡಬೇಕಾದ್ರೆ ಇದನ್ನು ಬಾಡಿ ಪಾರ್ಟ್ ಹಾಕ್ಕೊಂಡಿದ್ದೀವಿ ಅಂತ ತಿಳ್ಕೊಳ್ಳಿ. ಕಂಪಲ್ಸರಿ ನೀವೇನು ಮಾಡಬೇಕು, ಇಲ್ಲಿಂದ 1 ಇಂಚು ಮೇಲಕ್ಕೆ ಹೋಗಬೇಕು. 1 ಇಂಚು ಮೇಲಕ್ಕೆ ಹೋಗಿ ಇಲ್ಲಿಂದ ಒಂದು 4 ಇಂಚ್ವರೆಗೂ ಬರಬೇಕು ನಮಗೆ. ಇದು ಇಲ್ಲಿಂದ ಇಲ್ಲಿಗೆ 4 ಇಂಚ್ವರೆಗೂ ಬಂದು ಈ ರೀತಿ ಶೇಪ್ ಅನ್ನೋದನ್ನು ಹಾಕ್ಕೋಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೀವು ಯಾರಾದರೂ ಫ್ರಾಕು ಈ ರೀತಿ ಸ್ಟಿಚ್ ಮಾಡೋರ್ಗಾದರೆ ಆಲ್ರೆಡಿ ಗೊತ್ತಿರುತ್ತೆ. ನೀವು ಇನ್ನೂ ಹೊಸಬ್ರಾಗಿದ್ದರೆ ಈ ಟಿಪ್ಸ್ನೆಲ್ಲ ಆದಷ್ಟು ನೀವು ಫಾಲೋ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಈ ರೀತಿ ಹಾಕಿದ್ದೀನಿ ನಾನು. ಈ ರೀತಿ ಕಟಿಂಗ್ ಮಾಡಿನೇ ನಾವು ಅಂಬ್ರೆಲಾ ಕೆಳಗಡೆ ಏನು ಕಟ್ ಮಾಡಿರ್ತೀವೋ ಅದನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಈ ಬಾಡಿ ಪಾರ್ಟು ಎಲ್ಲ ಸ್ಟ್ರೇಟಾಗಿ ಬಂದು ಅಳತೆ ಅನ್ನೋದೇ ಕೆಟ್ಟೋಗುತ್ತೆ, ನೀಟಾಗಿ ಬರೋದಿಲ್ಲ. ಇದು ಒಂದು ನೋಡಿ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಈ ರೀತಿ ಕಟ್ ಮಾಡಿದಾಗ ನಮಗೆ ಈ ಭಾಗದಲ್ಲಿ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಆ ನಂತರ ನೋಡಿ ಕ್ರಾಸ್ ಬೆಲ್ಟ್ ಇದನ್ನು ಕೂಡ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಾವು ಮಾರ್ಕ್ ಯಾವ ರೀತಿ ಹಾಕಿರ್ತೀವೋ ಅದೇ ರೀತಿಯಾಗಿ ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಕ್ರಾಸ್ ಬೆಲ್ಟ್ ಶೇಪ್ ಕೂಡ ಎಷ್ಟು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಿಮಗೆ ಈ ಡಾಟ್ಸ್ ಹತ್ರ ರೌಂಡ್ ಶೇಪಲ್ಲೇ ಬರಬೇಕು, ಇಲ್ಲಿ ಸ್ಟ್ರೈಟ್ ಮಾಡೋದಕ್ಕೆ ಹೋಗಬೇಡಿ ಯಾವ ಕಾರಣಕ್ಕೂ. ಡಾಟ್ಸ್ ಅನ್ನೋದು ಫ್ರಂಟಲ್ಲಿ ನೀಟಾಗಿ ಬರೋದಿಲ್ಲ ಸ್ಟ್ರೈಟ್ ಮಾಡಿದಾಗ. ಆ ನಂತರ ನೋಡಿ, ನಾನು ನೆಕ್ದು ತೋರಿಸ್ತಾ ಇದ್ದೀನಿ. ಈ ನೆಕ್ಕಾದರೂ ಅಷ್ಟೇ ನೀವು ಇದರಲ್ಲಿ ಯಾವ ರೀತಿ ಹೇಳಿರ್ತಾರೋ ಆ ರೀತಿ ನೋಡಿ. ಇದು ಈ ನೆಕ್ ಏನಿದೆ ಇಲ್ಲಿದೆಯಲ್ಲ, ಇದು ಬ್ರಾಡ್ ನೆಕ್ ಅಂತಾರೆ ಇದಕ್ಕೆ. ಈ ರೀತಿ ಹಾಕಿದಾಗ ಬ್ರಾಡ್ ನೆಕ್, ಯಾಕಂದರೆ ನಾವು ಹಾಕಿರೋ ಮಾರ್ಕಿಂದ ಹೊರಗಡೆ ಹೋದರೆ ಅದನ್ನು ಬ್ರಾಡ್ ನೆಕ್ ಅಂತ ಅಂತೀವಿ ನಾವು. ಹಾಗಾಗಿ ಇದನ್ನು ಜಾಸ್ತಿ ಈಗ ನಾವು ಟ್ರೆಂಡಲ್ಲಿ ಕಟ್ ಮಾಡ್ತಾ ಇರೋದೇ ಈ ನೆಕ್. ನಾರ್ಮಲ್ಲಾಗಿ ಈಗ ಅಜ್ಜಿಯರ ಬ್ಲೌಸ್ ಆಯಿತು, ಸ್ವಲ್ಪ ಏಜ್ ಆದವ್ರದ್ದು ಅವರೆಲ್ಲ ಸ್ವಲ್ಪ ಕಡಿಮೆ ರೌಂಡ್ ಉಡ್ತಾ ಇರೋರಾದರೆ ಈ ರೀತಿ ಹಾಕ್ಕೋಬೋದು. ಯಾವ ರೀತಿ ಬೇಕು ನೀವು ಎಲ್ಲ ಥರ ರೌಂಡ್ನು ಆದಷ್ಟು ಈ ಥರ ಪೇಪರಲ್ಲಿ ಕಟ್ ಮಾಡೋದು ಕಲ್ತ್ರಿ ಅಂದರೆ ತುಂಬಾ ಯೂಸ್ ಆಗುತ್ತೆ ನಿಮಗೆ. ನೋಡಿ, ಈ ರೌಂಡ್ ಕಟ್ ಮಾಡಬೇಕಾದ್ರೆ ಈ ಸಿಸರ್ನ ನಾವು ಈ ರೌಂಡ್ ಬರೋವರೆಗೂ ಕಚ್ಚು ಹಾಕುವಾಗಿಲ್ಲ, ಆಗ ರೌಂಡ್ ಶೇಪ್ ಅನ್ನೋದು ನಮಗೆ ಕರೆಕ್ಟಾಗಿ ಬರೋದಿಲ್ಲ ಅದು.
ನೋಡಿ, ಕರೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ರೌಂಡೇ ಈಗ ಜಾಸ್ತಿ ಕಟಿಂಗಲ್ಲಿರೋದು ಅಂದರೆ. ಆನಂತರ ನೋಡಿ, ಇದು ಫ್ರಂಟು ಬ್ಯಾಕು ಎರಡೂ ಕೂಡ ಇದೇ ಸ್ಕೇಲಿಂದನೇ ಹಾಕ್ಕೋಬೋದು. ನಾನೀಗ ಡೈರೆಕ್ಟಾಗಿ ಬ್ಯಾಕ್ ಪಾರ್ಟ್ನೇ ಕಟ್ ಮಾಡ್ತೀನಿ. ಈ ಹಾರ್ಮೋಲ್ ಕಟ್ ಮಾಡಬೇಕಾದ್ರೆ ನಾವು ರೌಂಡ್ಗಾದರೆ ಸಿಸರ್ನ ಫುಲ್ಲು ಈ ರೀತಿ ಅಗಲ ಮಾಡಿ ರೌಂಡ್ ಬರೋವರೆಗೂ ಸಿಸರ್ನ ಈ ರೀತಿ ತಿರುಗಿಸ್ತೀವಿ. ಈ ಹಾರ್ಮೋಲ್ ಕಟ್ ಮಾಡಬೇಕಾದ್ರೆ ನಾವು ಆದಷ್ಟು ಚಿಕ್ಕ ಚಿಕ್ಕದಾಗಿ ಈ ರೀತಿ ಹೋಗಬೇಕು. ಈ ರೀತಿ ಹೋಗಬೇಕಾದ್ರೂ ನೋಡಿ, ನಾನು ಫುಲ್ಲು ಇದನ್ನು ಟಚ್ ಮಾಡ್ತಾ ಇಲ್ಲ. ಇನ್ನೂ ಒಂದು ಏನಂದರೆ, ಇದನ್ನು ನಾನು ಇಲ್ಲಿ ಕಟ್ ಮಾಡಬೇಕಾದ್ರೆ ಈ ಕಟ್ ಮಾಡುವಾಗಲೇ ಈ ಸಿಸರ್ ಹಿಂಗೆ ಹಿಂದಕ್ಕೆ ಬರುತ್ತೆ ನನಗೆ. ನೋಡಿ, ಅಬ್ಸರ್ವ್ ಮಾಡಿ ನೀವು ಬೇಕಿದ್ದರೆ. ನೋಡಿ, ಈ ರೀತಿ ಬರುತ್ತೆ. ಆರ್ಮೋಲ್ ಕಟ್ ಮಾಡಬೇಕಾದ್ರೆ ನೀವು ಕರೆಕ್ಟ್ ಪಾಯಿಂಟಲ್ಲೇ ಕಟ್ ಮಾಡಬೇಕಾಗತ್ತೆ. ಸಿಸರ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವ ರೀತಿ ಸಿಸರ್ನ ಯೂಸ್ ಮಾಡ್ತೀರಾ ಅನ್ನೋದು. ಸಿಸರ್ದು ಕೂಡ ಒಂದು ವಿಡಿಯೋ ಬೇಕು ಅಂತ ಕೇಳಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಸಿಸರು ಅಷ್ಟೇ, ನೀವು ಸಿಸರಿಂದ ಮಾರ್ಕ್ ಹಾಕಿರ್ತೀರ, ನೀಟಾಗಿ ರೌಂಡ್ ಶೇಪ್ ಹಾಕಿರ್ತೀರ, ನಿಮಗೆ ಸಿಸರ್ ಯೂಸ್ ಮಾಡೋದು ಗೊತ್ತಿಲ್ಲ, ಸಿಸರಲ್ಲಿ ಕರೆಕ್ಟಾಗಿ ಕಟ್ ಮಾಡೋದು ಗೊತ್ತಿಲ್ಲ ಅಂತ ಅಂದರೆ ನೀವು ಮಾರ್ಕ್ ಹಾಕಿ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ಎಲ್ಲದನ್ನು ಒಂದೊಂದೇ ಚಿಕ್ಕ ಚಿಕ್ಕ ಪಾಯಿಂಟ್ಸ್ ನಿಮಗೆ ಒಂದು ಬ್ಲೌಸು ಕಟಿಂಗು ಸ್ಟಿಚಿಂಗು ಯಾರಾದರೂ ಹೇಳ್ಕೊಡ್ತಾರೆ, ಎಲ್ಲಿ ಎಲ್ಲ ಕಡೆ ಸಿಗುತ್ತೆ ನಿಮಗೆ. ಈ ರೀತಿ ಇಂಪಾರ್ಟೆಂಟ್ ಇರೋ ಚಿಕ್ಕ ಚಿಕ್ಕ ಪಾಯಿಂಟ್ಸು ನಿಮಗೆ ಎಲ್ಲೋ ಒಬ್ರದ್ದು ಸಿಗ್ಬೋದು ಅಷ್ಟೇ. ಆದಷ್ಟು ಸಿಕ್ಕಾಗ ನೀಟಾಗಿ ನಿಮ್ಮ ನೋಟ್ಸಲ್ಲಿ ಅದನ್ನು ಬರೆದು ಇಟ್ಕೊಳ್ಳಿ. ನೋಡಿ, ಈಗ ಪ್ರಿನ್ಸ್ ಕಟ್ನ ನಾನು ಕಟ್ ಮಾಡ್ತಾಯಿದ್ದೀನಿ. ಇಷ್ಟು ಕಟ್ ಮಾಡಿಕೊಂಡು ನಂತರ ಇದು ಏನು ಬಂದಿದೆ, ಇದು ಯಾವ ಶೇಪಲ್ಲಿದೆ ಅದೇ ಥರನೇ ಹೋಗಬೇಕಾಗತ್ತೆ ನಾವು. ನೋಡಿ, ಪರ್ಫೆಕ್ಟ್ ಆಗಿರೋಂಥ ಪ್ರಿನ್ಸ್ ಕಟ್ಟು ಕೂಡ ರೆಡಿಯಾಗುತ್ತೆ. ಇದನ್ನೆಲ್ಲ ನೀವು ಫಾಲೋ ಮಾಡಿದಾಗ ನಿಮ್ಮ Blouse cutting ಎಲ್ಲೂ ಏನು ಆಲ್ಟ್ರೇಷನ್ ಬರೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನೋಡಿ, ರೌಂಡು ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ರೀತಿ ರೌಂಡು ನೆಕ್ ನಾವು ಕಟ್ ಮಾಡಿ ಸ್ಟಿಚ್ ಮಾಡಿದಾಗ ಯಾರೂ ಕೂಡ ಸರಿ ಆಗಿಲ್ಲ ಇದು ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಪ್ರಿನ್ಸ್ ಕಟ್ ಆದ್ರೂ ಅಷ್ಟೇ, ನಾವು ಕಟ್ ಮಾಡಿದಾಗ ಈ ರೀತಿ ಶೇಪ್ ಬಂದಾಗ ಕರೆಕ್ಟಾಗಿರುತ್ತೆ. ನೋಡಿ, ಇನ್ನು ಸ್ಲೀವ್ನ ನೋಡೋದಾದರೆ ನಾವು ನಾರ್ಮಲಾಗಿ ಒಂದು ಸ್ಲೀವ್ನ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇದು ಸ್ಲೀವ್ ರೌಂಡಿಂಗು, ಇದು Harmol rounding, ಇದು ಸ್ಲೀವ್ ಲೆಂತು, ಇದು ಅಗಲ, ಇಷ್ಟೆಲ್ಲ ನಾವು ಇದನ್ನು ಮಾರ್ಕ್ ಮಾಡ್ಕೊಂಡಿರ್ತೀವಿ. ಇದು ಇಲ್ಲಿಂದ ಇಲ್ಲಿಗೆ ಬಂದು ಡೌನ್ ಆಗಿರುತ್ತೆ. ಇದನ್ನೆಲ್ಲ ನಾವು ಮಾರ್ಕ್ ಮಾಡ್ಕೊಂಡ್ಮೇಲೆ ನಿಮಗೆ ತುಂಬ ಈಸಿಯಾಗಿ ಈ ಸ್ಕೇಲಿಂದ ಪರ್ಫೆಕ್ಟ್ ಕಟಿಂಗ್ ಮಾಡೋದು ಹೇಗೆ ಅಂತ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಈ ಸ್ಕೇಲ್ ಬಳಸಿ ನಾವು Sleeve cutting ಮಾಡಿದಾಗ ಖಂಡಿತ ಯಾವ ಕಾರಣಕ್ಕೂ ಸ್ಲೀವಲ್ಲಿ ರಿಂಕಲ್ಸ್ ಅನ್ನೋದು ಬರೋದೇ ಇಲ್ಲ. ನೋಡಿ, ನೀವು ಈ ರೀತಿಯಾಗಿ ಆದರೂ ಇಟ್ಕೋಬೋದು. ಅಂದರೆ 6.5 ಇಂಚಿಗಿದೆ, 6.5ಗೆ ಅರ್ಧ ಅಂದರೆ 3.25 ಇಂಚು ಬರುತ್ತೆ ಇದು. ಈ 3.25 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ ನಾನು.
ನೋಡಿ, 6.5 ಇಂಚು ಬರ್ತಾಯಿದೆ. ಈ ರೀತಿ ಡೌನಿಂಗಿಗೂ ಸ್ಲೀವ್ ಲೆಂತ್ಗೂ ಮಾರ್ಕ್ ಮಾಡಿರ್ತೀವಲ್ಲ, ಇದರಲ್ಲಿ ಈ ರೀತಿ ಕ್ರಾಸ್ ಹಿಡಿದಾಗ 6.5, 6.5ಲ್ಲಿ ಅರ್ಧ ಭಾಗ ಅಂದರೆ, ಇಲ್ಲಾಂದರೆ ಈ ರೀತಿ ಕೂಡ ಮಡ್ಚ್ಕೋಬೋದು. ಈ ರೀತಿ ಮಡ್ಚ್ಕೊಂಡು ಕೂಡ ಮಾರ್ಕ್ ಹಾಕ್ಕೋಬೋದು. ಈ ರೀತಿನೂ ಇಡ್ಕೋಬೋದು. ಇನ್ನೂ ಒಂಥರ ಅಂದರೆ ಈ ರೀತಿಯಾಗಿ ಕೂಡ ಇಡ್ಕೋಬೋದು ನಾವು. ಈ ಮಾರ್ಕ್ ಏನಿರುತ್ತೆ ನೋಡಿ, ಈ ಮಾರ್ಕ್ಗೂ ಇದಕ್ಕೂ ಮಿಡ್ಲ್ ಎಷ್ಟು ಬರ್ತಾ ಇದೆ, ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಈ ರೀತಿ ನಿಮ್ಗೆ ಅರ್ಧ ಭಾಗ ಮಾಡೋಕ್ಕೂ ಸರಿಯಾಗಿ ಗೊತ್ತಾಗಲಿಲ್ಲ ಅಂದರೂ ಕೂಡ ಈ ರೀತಿ ಒಂದು ಮಡಚಿ ಮಾರ್ಕ್ನ ಹಾಕ್ಕೋಬೋದು. ಆ ಮಾರ್ಕ್ಗೆ ನಾವೇನು ಮಾಡಬೇಕು, ಇಲ್ಲಿ ಒಂದು ಲೈನ್ನ ಹಾಕ್ಕೋಬೇಕು ಈ ರೀತಿ. ಆಮೇಲೆ ಇದು ಈ ಮಾರ್ಕ್ ಹಾಕಿರ್ತೀವಲ್ಲ, ಇದಕ್ಕೂ ಇದಕ್ಕೂ ಮಿಡ್ಲ್ ಎಷ್ಟಿದೆ, 2.25 ಇಂಚು, 2.5 ಇಂಚು ಡೌನ್ ಇದೆ. ಈ 2.5 ಇಂಚಿಗೆ ನಾವು ಕರೆಕ್ಟಾಗಿ ಇಲ್ಲಿ ಫೋಲ್ಡಿಂಗ್ನ ಮಾಡ್ಕೋಬೇಕು. ಆವಾಗ ನಮಗೆ ಇಲ್ಲಿ ಒಂದು ಮಾರ್ಕ್ ಬರುತ್ತೆ. ಈ ಮಾರ್ಕ್ ಬಂದಾಗ ಇಲ್ಲೂ ಒಂದು ಕೂಡ ನಾನು ಇಷ್ಟು ಲೈನ್ನ ಹಾಕ್ಕೊತೀನಿ ಈ ರೀತಿ. ಇದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್, ನಿಮಗೆ ಖಂಡಿತ ಹೇಳ್ತೀನಿ, ನೀವು ಈ ಮೆಥಡಲ್ಲಿ ಏನಾದರೂ ಸ್ಲೀವ್ ಕಟ್ ಮಾಡಿದ್ರಿ ಅಂದರೆ ಖಂಡಿತ ಸ್ಲೀವ್ ರಿಂಕಲ್ಸೇ ಬರೋದಿಲ್ಲ, ಅಷ್ಟು ಈಸಿಯಾಗಿ ನೀವು ಕಟಿಂಗ್ ಮಾಡ್ಬೋದು. ನೋಡಿ, ಈ ಸ್ಕೇಲ್ನ ನಾನೀಗ ಇಲ್ಲಿನೂ ಇನ್ನೂ ಒಂದು ಮಾರ್ಕ್ ಹಾಕ್ಕೋಬೇಕು ನಾವು. ಫ್ರಂಟ್ ಪಾರ್ಟಿಗೆ ಮಾತ್ರ 1 ಇಂಚು ಅಥವಾ ಅರ್ಧ ಇಂಚುವರೆಗೂ ಈ ರೀತಿ ಒಳಗಡೆ ನಾವೇನಿದು ಇದು ಕರೆಕ್ಟಾಗಿ ಅಳತೆಗೆ ತೊಗೊಂಡಿದ್ದೀವಿ. ಇದು ಎಕ್ಸ್ಟ್ರಾ ಮಾರ್ಜಿನ್, ಇದು ಕಡಿಮೆ ಇದೆ, ಇನ್ನು ಇಲ್ಲಿವರೆಗೂ ಬೇಕಿದು 1.5 ಇಂಚು ಮಾರ್ಜಿನ್ ಅಂದರೆ ಇದಕ್ಕಿಂತ ಅರ್ಧ ಇಂಚು ಅಥವಾ ತುಂಬ ದೊಡ್ಡ ಅಳತೆ ಆಗಿದ್ದರೆ 1 ಇಂಚ್ವರೆಗೂ ನೀವು ಈ ಕಂಪಲ್ಸರಿ ಈ ಮಾರ್ಕ್ನ ಮಾಡ್ಕೊಳ್ಳೇಬೇಕು. ಈ ಮಾರ್ಕ್ ಮಾಡೋದ್ರಿಂದ ನಿಮಗೆ ಇಲ್ಲಿ ತುಂಬ ಉಪಯೋಗ ಇದೆ. ಯಾಕೆಂದರೆ ಸೈಡ್ ಫಿಟ್ಟಿಂಗಲ್ಲಿ ಮಾಡಬೇಕಾದ್ರೆ ನೀವೇನಾದರೂ ಕಾಲು ಇಂಚು ಒಂದು ಅರ್ಧ ಇಂಚುವರೆಗೂ ನೀವೇನಾದರೂ ಕರೆಕ್ಟಾಗಿ ಇಲ್ಲಿವರೆಗೂ ಕಟ್ ಮಾಡಿಬಿಟ್ರಿ ಅಂತ ಅಂದರೆ ಈ ರೀತಿ ಅರ್ಧ ಇಂಚ್ ಕಾಲು ಇಂಚು ನೀವು ಎಕ್ಸ್ಟ್ರಾ ತೊಗೊಂದೀರಾ, ಹಿಂದಕ್ಕೆ ಬರ್ದಿರ ಏನಾದರೂ ಹಾಗೆ ಕಟ್ ಮಾಡಿದ್ರೆ ಅಂದರೆ ಸೈಡ್ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಇದನ್ನು ಕಂಪಲ್ಸರಿ ಇದನ್ನು ನೀವು ಮಾರ್ಕ್ನ ಮಾಡ್ಕೋಬೇಕು 1 ಇಂಚಿಗೆ. ಆಮೇಲೆ ನೋಡಿ, ಈ ಸ್ಕೇಲ್ನ ನಾನು ಈ ರೀತಿ ಇಟ್ಕೊತಾ ಇದ್ದೀನಿ ನೋಡಿ, ಇಷ್ಟು ಇಷ್ಟು ಹಿಡ್ಕೊಂಡು ಕರೆಕ್ಟಾಗಿ ಈ ಮಾರ್ಕ್ ಏನಿದೆ ಇದ್ರ ಮೇಲೇ ನಾನು ಈಗಿಲ್ಲಿ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ ನೋಡಿ, ಇಷ್ಟು. ಇದೇ ಸ್ಕೇಲ್ನ ಈಗ ರಿವರ್ಸ್, ಈಗ ನಾನು ಮಾಡ್ತಾ ಇರೋದು ಇದು ಫ್ರಂಟ್ದು. ನೋಡಿ, ಈ ಸ್ಕೇಲ್ನ ಈಗ ಇದಕ್ಕೆ ಇಟ್ಕೋಬೇಕಾಗತ್ತೆ ನಾವು. ಇಲ್ಲಿ ಇದು ಈ ರೌಂಡ್ ಅನ್ನೋದು ಈ ಕಡೆ ಮಾಡುವಾಗ ನನ್ನ ಕಡೆ ಇತ್ತು, ಈ ಕಡೆ ಮಾಡುವಾಗ ಆ ಕಡೆ ಇದೆ. ನೆಕ್ಸ್ಟು ಅರ್ಧ ಇಂಚು ಎಕ್ಸ್ಟ್ರಾ ಮೇಲಕ್ಕೆ ತೊಗೋಬೇಕಾಗತ್ತೆ ನೋಡಿ, ಅರ್ಧ ಇಂಚು ಈ ರೀತಿ ಇಲ್ಲಿಂದ ಈ ಪ್ಲಸ್ ಮಾರ್ಕ್ ಏನಿದೆ ಇಲ್ಲಿಂದ ಅರ್ಧ ಇಂಚು ಮೇಲಕ್ಕೆ ಹೋಗಿ ಸೇಮ್ ಅದೇ ಥರ ಸ್ಕೇಲ್ ಈಗ ರೌಂಡಿಂಗ್ ಅನ್ನೋದು ನನ್ನ ಕಡೆ ಇದೆ.
ಸೇಮ್ ಮಾರ್ಕ್ನ ಇದಕ್ಕೆ ಇದಕ್ಕೆ ಟಚ್ ಮಾಡ್ಕೋಬೇಕು. ಈಗ ಇದೇ ಸ್ಕೇಲು ಈ ಕಡೆ ಹೋಗುತ್ತೆ. ಈಗ ನಮಗೆ ಈ ಪಾಯಿಂಟ್ ಅನ್ನೋದು ಇಲ್ಲಿಗೆ ಎಂಡ್ ಆಗಬೇಕು. ಫ್ರಂಟ್ದು ಮಾತ್ರ ಇಲ್ಲಿಗೆ ಬರಬೇಕು, ಬ್ಯಾಕ್ದೇನಿದೆ ಸೇಮ್ ಇದೇ ರೀತಿ ಬರಬೇಕು. ಈಗ ಎಲ್ಲಿಗೆ ನಾವು ಮಾರ್ಕ್ ಮಾಡಿದ್ದೀವೋ ಅಲ್ಲಿಗೆ ಬರಬೇಕದು. ನೋಡಿ, ಇಷ್ಟು ನಿಮಗೆ ಕರೆಕ್ಟಾಗಿರುವಂಥ ಸ್ಲೀವ್ನ ಮಾರ್ಕ್ ಹಾಕೋದು ಈ ಸ್ಕೇಲ್ ಬಳಸಿ ಹಾಕುವಂಥದ್ದು. ಇದನ್ನು ನೀವು, ನಾನೀಗ ಇದನ್ನು ಕಟಿಂಗ್ ಮಾಡಿ ತೋರಿಸ್ತೀನಿ. ಇದನ್ನು ನಾನು ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು ಈ ಥರ ನ್ಯಾಚ್ ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿರೋವಂಥ ಸ್ಲೀವ್ ಬರುತ್ತೆ. ಈಗ ನಾವು ಇದರಲ್ಲಿ ಫ್ರಂಟ್ ಪಾರ್ಟು ಒಂದು ಸಿಂಗಲ್ ಮಾತ್ರ ತೆಗಿಬೇಕಾಗತ್ತೆ. ಈ ರೀತಿ ನೀವು ಕಟಿಂಗ್ ಮಾಡಿದಾಗ ನಿಮಗೆ ಆದಷ್ಟು ನೀವು ಟೈಲರ್ ಕೆಲಸದಲ್ಲಿ ಖಂಡಿತ ಮುಂದೆ ಇರ್ತೀರ. ಈ ಸೆಂಟರ್ ನ್ಯಾಚನ್ನ ಮರೆಯೋ ಹಾಗಿಲ್ಲ, ಹಾಗೆಯೇ ಫ್ರಂಟ್ ನ್ಯಾಚ್ ಕೂಡ ನಾವು ಮರೆಯೋ ಹಾಗಿಲ್ಲ. ಈ ರೀತಿ ಹಾಕ್ಕೊಂಡಾಗ ಎಲ್ಲೂ ನಮಗೆ ಸ್ಲೀವ್ ರಿಂಕಲ್ಸ್ ಅನ್ನೋದು ಖಂಡಿತ ಅವಾಯ್ಡ್ ಆಗುತ್ತೆ, ಬರೋದೇ ಇಲ್ಲ. ಈ ರೀತಿ ಇದನ್ನು ಆದಷ್ಟು ಫಾಲೋ ಮಾಡಿ. ನೆಕ್ಸ್ಟ್ ಇನ್ನೂ ಒಂದು ಹೇಳಬೇಕು. ಈಗ ನೀವು ನೆಕ್ಗೆ ಮಾರ್ಕ್ ಹಾಕ್ಕೊಂಡಿರ್ತೀರ, ವಿ ಶೇಪ್ ನೆಕ್ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರ. ಈ ವಿ ಶೇಪ್ ಹಾಕಬೇಕಾದ್ರೆ ನೀವು ಈ ರೀತಿ ಈ ಸ್ಕೇಲ್ನ ಯೂಸ್ ಮಾಡಿ ಒಂದು ತೋರಿಸ್ತೀನಿ ನೋಡಿ. ನೆಕ್ಕು ನಿಮಗೆ ಉದ್ದ ಆಗಲ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ರೀತಿ ಈ ಸ್ಕೇಲಿಂದ ಈ ರೀತಿ ವಿ ಶೇಪ್ ಬರುತ್ತೆ. ಅದೇ ನೋಡಿ, ಇದರಿಂದ ಈ ಸ್ಕೇಲ್ ಪಾಯಿಂಟು ಇಷ್ಟಕ್ಕೆ ಟಚ್ ಮಾಡ್ಕೋಬೇಕಾಗತ್ತೆ ನೋಡಿ. ಇದನ್ನು ರೌಂಡ್ ಇರೋದು ಆ ಕಡೆ, ಚೂಪಾಗಿರೋದು ನಮ್ಮ ಕಡೆ ಮಾಡಿಕೊಂಡು ಈ ರೀತಿ ನಾನು ಒಂದು ವಿ ಶೇಪ್ನ ಹಾಕ್ತೀನಿ. ಇದರಲ್ಲಿ ಎರಡು ಕಟಿಂಗ್ ಮಾಡಿ ತೋರಿಸ್ತೀನಿ, ನಿಮಗೆ ಡಿಫ್ರೆನ್ಸು ಗೊತ್ತಾಗುತ್ತೆ ನೋಡಿ. ಇದು ಮಾರ್ಕಿಂಗ್ ಸೇಮ್ ಏನು ಮಾಡಿದ್ದೀನೋ ಅದೇ ರೀತಿಯಾಗಿ ಇದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಈ ಮಾರ್ಕಿಂಗನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಅದ್ರ ಮೇಲೇ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಕರೆಕ್ಟಾಗಿ ಇದೆ ಅನಿಸುತ್ತಾ ನಿಮಗೆ? ಇದು ಕರೆಕ್ಟಾಗಿದೆ ಅನಿಸುತ್ತಾ? ನೆಕ್ಕಲ್ಲಿ ನಾವು ಬ್ಲೌಸ್ ನೆಕ್ಕಲ್ಲಿ ವಿ ಶೇಪ್ನ ನಾವು ಸ್ಟಿಚ್ ಮಾಡಬೇಕಾದ್ರೆ ಇದೇ ಮೆಥಡಲ್ಲೇ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಇದು ನೋಡಿ, ಇದು ಸ್ಕೂಲ್ ಯೂನಿಫಾರ್ಮು ಅಥವಾ ಕೋಟು ಇರುತ್ತಲ್ಲ ಅಂಥದಕ್ಕಾದರೆ ಈ ನೆಕ್ಕನ್ನ ನೀವು ಯೂಸ್ ಮಾಡ್ಕೋಬಹುದು. ನೀವೇನಾದರೂ ಬ್ಲೌಸಿಗೆ, ಯಾಕಂದರೆ ನಾನು ಈಗ ಹೇಳ್ತಾ ಇರೋದೇ ಬ್ಲೌಸಿಗೆ ಸಂಬಂಧಪಟ್ಟಿದ್ದು, ನೀವು ಬ್ಲೌಸಲ್ಲಿ ಈ ಸ್ಕೇಲ್ನ ಬಳಸ್ತಾ ಇದ್ದೀರಿ ಅಂದಾಗ ವಿ ಶೇಪ್ನ ನಾವು ಕಟ್ ಮಾಡಬೇಕು ಅಂತಂದಾಗ ನೋಡಿ, ಆದಷ್ಟು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಫ್ರಂಟ್ಗೂ ನಾವು ಯೂಸ್ ಮಾಡ್ಕೋಬೋದು, ಹಾಗೆಯೇ ಬ್ಯಾಕ್ ನೆಕ್ಗೂ ಕೂಡ ಯೂಸ್ ಮಾಡ್ಕೋಬೋದು. ಆಮೇಲೆ ಇನ್ನೂ ಒಂದು, ಒಂಬತ್ತನೇದು ಎಷ್ಟೊಂದು ಆಗೋಯ್ತು, 9 10 ಆಗೋಯ್ತು ಫ್ರೆಂಡ್ಸ್. ಆಮೇಲೆ ನೋಡಿ ನೆಕ್ಸ್ಟ್ ಇನ್ನೊಂದು, ನೀವೇನಾದರೂ ಸ್ಲೀವ್ಗೆ ಡಿಸೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾವ ಥರ ಸ್ಲೀವ್ನ ಹನಿ ಶೇಪ್ ಮಾಡ್ಬೋದು ನೀವು. ಇದರಲ್ಲಿ ತುಂಬ ಥರ ನೀವು ಈ ಸ್ಕೇಲ್ ಹೆಂಗೆ ಹೆಂಗೆ ತಿರುಗುತ್ತಾ ಹಂಗಂಗೆ ಲೈನ್ ಹಾಕಿದ್ರು ಒಂದೊಂದು ಡಿಸೈನ್ ಪಕ್ಕ ಬರುತ್ತೆ ನೋಡಿ. ಹನಿ ಶೇಪ್ ಹಾಕ್ಕೋಬೋದು ಅಥವಾ ರೌಂಡ್ ಶೇಪ್ಗೂ ಕೂಡ ನಾವು ಹಾಕ್ಕೋಬೋದು. ಇದು ಒಂಥರ ರೌಂಡ್ ಆಯಿತು. ಇದೇ ಸ್ಕೇಲ್ನ ನಾವು ಈ ರೀತಿ ಇಟ್ಕೊಂಡು ಹಾಕಿದಾಗ ಇಲ್ಲಿ ಒಂದು ಚೂಪವಾಗಿರೋಂಥ ರೌಂಡ್ ಶೇಪ್ ಕೂಡ ಇಲ್ಲಿ ಇದರಲ್ಲೂ ಕೂಡ ನಾವು ತೆಗಿಬೋದು ನೋಡಿ. ಇದೆಲ್ಲ ಸ್ಲೀವ್ಗೆ ನಾವು ಡಿಸೈನ್ ಮಾಡಬೇಕಾದ್ರೆ ಪುಟ್ ಪುಟ್ಟದಾಗಿ ಈ ರೀತಿ ರೌಂಡ್ ತೆಗಿಯೋದು ತುಂಬ ಥರ ಈ ಸ್ಕೇಲಿಂದ ನಾವು ಯೂಸ್ ಮಾಡ್ಕೋಬೋದು. ಇದರಲ್ಲೇ ನೋಡಿ ಇನ್ನೂ ಒಂಥರ ಡಿಸೈನ್ನ ತೋರಿಸ್ತೀನಿ ನಾನು. ಸಿಂಪಲ್ಲಾಗಿ ಚಿಕ್ಕದಾಗಿ ಬರುವಂಥ ಡಿಸೈನ್ ಇದು. ಇದನ್ನು ಆದಷ್ಟು ಇಷ್ಟಕ್ಕೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಇದನ್ನು ನಾನು ಯಾವ ರೀತಿ ಮಾರ್ಕ್ ಹಾಕ್ತಾ ಇದ್ದೀನಿ. ಇದನ್ನು ನೀವು ಬೋಟ್ ನೆಕ್ ಬ್ಯಾಕ್ಗೂ ಯೂಸ್ ಮಾಡ್ಕೋಬೋದು, ಹಾಗೆಯೇ ಸ್ಲೀವ್ಗೂ ಕೂಡ ಈ ನೆಕ್ಕನ್ನ ನೀವು ಈ ರೀತಿ ಡಿಸೈನ್ನ ನೀವು ಯೂಸ್ ಮಾಡ್ಕೋಬೋದು ನೋಡಿ. ಇದನ್ನು ಕಟಿಂಗ್ ಕೂಡ ಮಾಡ್ತಾಯಿದ್ದೀನಿ ನಾನು. ನಾನು ಕೈಯಲ್ಲಿ ಎತ್ಕೊಂಡು ಕಟ್ ಮಾಡ್ತಾಯಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ನೀವು ಬಟ್ಟೆಯಲ್ಲಿ ಈ ಥರ ಎತ್ತಿ ಕಟ್ ಮಾಡುವ ಹಾಗಿಲ್ಲ ನೋಡಿ. ಈ ರೀತಿ ಇಲ್ಲಿ ಒಂದು ಬಟನ್ಸ್ ಬರುತ್ತೆ, ಇಲ್ಲಿ 3 ಬಟನ್ಸ್ ಬರುತ್ತೆ. ಬೋಟ್ ನೆಕ್ಗೆ ಬ್ಯಾಕಲ್ಲಿ ಕೂಡ ಯೂಸ್ ಮಾಡ್ಕೋಬೋದು, ಅಥವಾ ಫ್ರಂಟ್ ನೆಕ್ಕಲ್ಲಿ ಇದೇ ರೀತಿ ಚಿಕ್ಕದಾಗಿ ನಾವು ಸೈಡಿಗೆ ಬೋಟ್ ನೆಕ್ ಇಟ್ಟಾಗ ಬಲಗಡೆ ಸೈಡ್ ಚಿಕ್ಕದಾಗಿರುವಂಥ ಈ ರೀತಿ ಡಿಸೈನು ತೆಗಿಬೋದು, ಸ್ಲೀವ್ಗೂ ತೆಗಿಬೋದು. ಆನಂತರ ನೋಡಿ ಇನ್ನೂ ಒಂದು ತೋರಿಸ್ತೀನಿ ನಾನು. ಇನ್ನೂ ಒಂದು ನೋಡಿ ಹನಿ ಶೇಪು. ಇದರಿಂದನೇ ನಾವು ತುಂಬ ಈಸಿಯಾಗಿ ಹನಿ ಶೇಪ್ನ ನಾವು ತೆಗಿಬೋದು. ಯಾವ ರೀತಿ ಅಂತ ನೋಡೋಣ ನೋಡಿ. ಇಷ್ಟಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಕರೆಕ್ಟಾಗಿ ಈ ಸ್ಕೇಲ್ನ ನಾವು ಈ ರೀತಿ ಇಟ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಂಡು ಇದು ಸ್ಕೇಲ್ ಯಾವ ರೀತಿ ಇದೆಯೋ ಅದೇ ರೀತಿ ಹಾಕ್ಕೊಂಡು ಹನಿ ಶೇಪ್ ಕೂಡ ತೆಗಿಬೋದು. ನಾವು ಇದರಲ್ಲೇ ಹಾರ್ಟ್ ಶೇಪ್ ಕೂಡ ತೆಗಿಬೋದು. ನಾನು ಹನಿ ಶೇಪ್ ತೆಗೆದು ನಿಮಗೆ ಹಾರ್ಟ್ ಶೇಪ್ನ ತೋರಿಸ್ತೀನಿ ನೋಡಿ. ಈ ರೀತಿ ಹಾಕ್ಕೊಂಡು ನೋಡಿ ಇದರಿಂದ ಹನಿ ಶೇಪ್ ಕೂಡ ತೆಗಿಬೋದು. ನೀವು ಇದನ್ನೇ ಇದರಲ್ಲೇ ಬೇಕಿದ್ದರೆ ಕಟ್ ಮಾಡುವಾಗ ಇದನ್ನೇ ಸ್ವಲ್ಪ ಏನಾದರೂ ನೀವು ಮುಂದಕ್ಕೆ ಮಾಡಿ ತೆಗೆದ್ರಿ ಅಂದರೆ ಇದರಲ್ಲೇ ನೀವು ಹಾರ್ಟ್ ಶೇಪ್ ಕೂಡ ತೆಗಿಬೋದು. ಫೈನಲ್ ಫ್ರೆಂಡ್ಸ್, ಇಷ್ಟೆಲ್ಲ ನಿಮಗೆ ಈ ಸ್ಕೇಲ್ನ ಉಪಯೋಗಗಳನ್ನು ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವುದಾದ್ರೂ ಒಂದು ಅರ್ಥ ಆಗದೆ ಇರೋದು ಇದ್ದರೂ ಕೂಡ ನನಗೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಖಂಡಿತ ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಯಾಕೆ ಆಗಿಲ್ಲ ಅನ್ನೋ ರೀಸನ್ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.